ನೀರು ಬರಲ್ಲ.
ಮೇಡಮ್, ನಮ್ಗೂ ಹಾಕಿದ್ದಾರೆ,
ಇದನ್ನ ಒಂದ್ ಸ್ವಲ್ಪ ಕಾಂಕ್ರೀಟ್ ಹಾಕ್ರಿ ಅಂದ್ರೆ ಅವ್ರು ಹಾಕಿಲ್ಲ.
ಜಲ್ ಜೀವನ್ ಮಿಷನ್.
ಅವ್ರು ಕೇಳಿದ್ರೆ ಮಾಡ್ಕೊಂತೀವಿ ಅಂತ ಮಾಡ್ತಾ ಇಲ್ಲ ಮೇಡಮ್.
ಮನೆ ಮನೆ ಯಾರ ಮನೆಗೂ ನೀರ್ ಬರ್ತಾ ಇಲ್ಲ.
ಇದೊಂದು ನಾಲ್ಕೈದು ಹತ್ರ ಹಾಕೇ ಇಲ್ಲ ಇದು ಕಾಂಕ್ರೀಟ್.
ಇದಕ್ಕೆ ಯಾರು ಇನ್ಚಾರ್ಜ್?
AW ವಾರ್ಷಿಕ
ಎಲ್ಲಿದ್ದಾರೆ?
ಬಂದು.
ನಿಮ್ಮಂತ ಅಧಿಕಾರಿ
ಎಲ್ಲ ಬಿಲ್ಲ ಮೇಡಮ್, ಎಲ್ಲ ಸುಮ್ಮನೆ.
ನಾವೆಲ್ಲ ನಮ್ಮಂತ ಹೆಣ್ಮಕ್ಳಿಗೆ ಅನುಕೂಲ
ಮೆಚ್ಬೇಕಪ್ಪ ನಿಮ್ಮನ್ನ.
ಮೇಡಮ್, ನಾನು ಅವಾಗ ಕೊಟ್ಟಿದ್ದಾರೆ. ಮತ್ತೆ ಮೋದಿ ಅವ್ರ ಜೊತೆಗೆ ನಾನು ವಿಡಿಯೋ ಕಾನ್ಫರೆನ್ಸ್ ಅಲ್ಲಿ ನಮ್ಮ ಸಿಎಂ ಬಂದು ಪರಿಚಯ.
ಸ್ಕೂಲ್ ಪ್ರತಿ ಊರಲ್ಲಿ ನಿಮ್ಮಂತವ್ರೆಲ್ಲ ಒಬ್ಬೊಬ್ರು ಇರ್ಬೇಕು.
ಬಂದು ಮೇಡಮ್.
ಬಾರಪ್ಪ ಇಲ್ಲಿ. ಇದೇನಿದು?
ಹಾಕ್ತೀವಿ ಮೇಡಮ್, ಇನ್ನು
ಇದು ಕಳಪೆ ಕಾಮಗಾರಿನ ಸೂಪರ್ ಕಾಮಗಾರಿ?
ಫೈನಲ್ ಆಗಿ.
ಏನ್ ಕಾಮಗಾರಿ ಅಂತ ನಾನ್ ನಿಮಗ್ ಕೇಳ್ತಾ ಇರೋದು.
ಬೆಡ್ ಹಾಕ್ಬೇಕು ಮೇಡಮ್, ಇನ್ನಪ್ಪ 4 ಇಂಚು.
ಮೇಡಮ್, ನಾವು
ಯಾಕೆ ಹಾಕ್ದೆ ಹೆಂಗ್ ಕೂಡ್ಸ್ಬಿಟ್ರಿ, ಹೆಂಗ್ ಬಿಟ್ಬಿಟ್ರಿ?
ಹಂಗೆ ಹಾಕ್ಬೇಕು, ಆಮೇಲೆ ಬೆಡ್.
8 ತಿಂಗಳಾದ್ಮೇಲೆ ಹಾಕ್ತೀರಾ ಬೆಡ್?
ಒಂದು ನಾಲ್ಕೈದು ಐದು.
ಯಾರಿದ್ರಿ ಹೇಳ್ತೀರಾ ನೀವು? ಯಾರಿದ್ರಿ ಮಾತಾಡ್ತಿದ್ದೀರಾ? ನನಗ್ ಮಾತಾಡ್ಬೇಡ್ರಿ ಅದನ್ನೆಲ್ಲ.
ಕಂಪ್ಲೀಟ್ ಆಗಿದೆ.
ನನಗ್ ಮಾತಾಡ್ಬೇಡ್ರಿ ನೀವು. 8 ತಿಂಗಳಾದ್ಮೇಲೆ ಬಂದ್ಬಿಟ್ಟು ನೀವು ಬೆಡ್ ಹಾಕೋದಿಲ್ಲ.
ಒಂದೇ ನಿಮಿಷ.
ಹೌದು ಮೇಡಮ್, ಮಾಡಿಲ್ಲ ಅಂತ ಹೇಳಿ. ಸುಮ್ನೆ ನಾನು ಇದು ಇನ್ಕಂಪ್ಲೀಟ್, ನಾನು ಆಮೇಲೆ ಬಂದ್ ಮಾಡ್ತೀನಿ, ಈ ತರದ್ದೆಲ್ಲ ಮಾತಾಡ್ಬೇಡ್ರಿ. ಅಷ್ಟೇ ಹೇಳ್ರಿ ನೀವು. ಯಾಕ್ರಿ, ಸರ್ಕಾರ ರೊಕ್ಕ ಕೊಡೋದಿಲ್ವಾ?
ಕಂಪ್ಲೇಂಟ್ ಹಂಗೆ ಇದೆ ಮೇಡಮ್, ಹೇಳಿದ್ರೆ ಮಾಡ್ತಾ ಇಲ್ಲ ಅದು.
ಸರ್ಕಾರ ರೊಕ್ಕ ನೀವೇನ್ ಫ್ರೀ ಮಾಡ್ತೀರಾ? ಮತ್ತೆ
ಹೇಳಿದ್ರೆ ಮಾಡ್ತೀವಿ ಅಂತಾರೆ, ಮಾಡ್ತಾ ಇಲ್ಲ.
ಪ್ರತಿಯೊಬ್ರು ಮನೆ ಹತ್ರನೂ ಹಿಂಗೆ ಮಾಡಿದಿರಂತಲ್ಲ, ಮತ್ತೇನ್ ಊರಲ್ಲಿರೋ ಹೆಣ್ಮಕ್ಳೆಲ್ಲ ಬಂದು ಸುಳ್ಳು ಹೇಳ್ತಾರ? ಫೈನಲ್ ಯಾವಾಗ್ರಿ ಮಾಡ್ತೀರಾ? ಎಂಟೆಂಟು ತಿಂಗಳಾದ್ಮೇಲೆ ಫೈನಲ್ ಮಾಡ್ತೀನಿ ಅಂತ.
ಕೆಲಸ ಮಾಡೋರ ಹತ್ರ, ಟ್ರ್ಯಾಕ್ಟರ್ ಹತ್ರನೇ ಹೋಗಿ ಕೇಳಿದ್ವಿ ಸರ್, ಅವ್ರು ಬರ್ಲಿಲ್ಲ. ನಾವೇ ಕೇಳಿದ್ವಿ.
ತುಂಗಭದ್ರಾ ನೀರು ಮೊನ್ನೆ
ನಾವು ಏನು ನಮಗೆ ರೋಡ್ ಆಗಿದೆ, ನಾವು ಟ್ರ್ಯಾಕ್ಟರ್ ಆಟೋ ಇಲ್ಲ, ಚೇಂಜ್ ಆಗ್ತಾ ಇದ್ರೆ ನಾವು ಹಾಕಲ್ಲ.
ಆಸ್ತಿ ಎಷ್ಟ್ ಬೇಕು ನಿಮ್ಗೆ ಮಾಡೋಕೆ? ಅಲ್ಲಪ್ಪ, ಮಾಡಿಲ್ಲ ಅಂದ್ರೆ ಮಾಡಿಲ್ಲ ಅಂತ ಹೇಳ್ಬೇಕು. ಸುಮ್ನೆ ಸುಳ್ಳು ಆಡಬಾರ್ದ್ರಿ. ಒಬ್ಬ ಅಧಿಕಾರಿ ಬಹಳ ಜವಾಬ್ದಾರಿಯಿಂದ ಮಾತಾಡ್ಬೇಕ್ರಿ.
ಇದು ಸ್ವಲ್ಪ ಶಿಫ್ಟ್ ಅಂತ ಶಿಫ್ಟ್ ಅಪ್ ಮಾಡ್ಕೊಡಿ ಇಲ್ಲಿ. ಇಷ್ಟಿಷ್ಟ ಅಂತ ಶಿಫ್ಟ್ ಮಾಡಿ.
ನಾವು ಇಷ್ಟೇ ಕೇಳಿದ್ರೆ
ಕ್ಲಿಯರ್ ಮಾಡಿದ್ರೆ ಸರ್, ಇಲ್ಲಿ ಲ್ಯಾಂಡ್ ಇದೆ, ಲ್ಯಾಂಡ್ ಅಲ್ಲಿ ಇಲ್ಲಿವರೆಗೆ ಇಷ್ಟಿದೆ ಸರ್.
ಓಕೆ.
400-500 ಮೀಟರ್ ಉದ್ದ ಇದೆ ಸರ್. ಎಲ್ಲ ಕಡೆ ಕೊಟ್ಟಿದ್ರು.
ಅಲ್ಲ, ಇದು ಸ್ಟ್ಯಾಂಡು ಸ್ವಲ್ಪ ಈ ಕಡೆ ಹಾಕೊಡಿ, ಈ ಕಡೆ ಹಾಕೊಡಿ.
ಎಲ್ಲಾ ಕಡೆನೂ ಸೇಮ್ ಪ್ರಾಬ್ಲಮ್ ಇದೆ ಅಂತ ಊರೇ ಹೇಳ್ತೈತಲ್ಲಪ್ಪ.
ಅಲ್ಲ, ಹೇಳಿ.
ಎಲ್ಲ
ಯಾಕೆ ರೆಕ್ಟಿಫೈ ಮಾಡ್ಬೇಕು? ಮಾಡ್ಬೇಕಾದ್ರೆ ಯಾಕೆ ಸರಿಯಾಗಿ ಮಾಡೋದಿಲ್ಲ?
ನಂಬರ್ ಕೊಡಮ್ಮ.
ರೆಕ್ಟಿಫಿಕೇಶನ್ ಮಾಡಿಲ್ಲ ಮೇಡಮ್.
ವಾರ್ನಿಂಗ್ ಮಾಡಿ
ಇಲ್ಲ ಮೇಡಮ್, ಮಾಡಿಲ್ಲ, ಬೆಡ್ ಹಾಕಿಲ್ಲ ಮೇಡಮ್, ಇನ್ನು ಬೆಡ್ ಹಾಕಿಲ್ಲ, ಬೆಡ್ ಹಾಕಿಲ್ಲ, ಬೆಡ್
ಹಾ, ಅದೇ ಹೇಳಿ. ಯಾಕೆ ಹಾಕಿಲ್ಲ? ನೀವು ಬಂದು ಚೆಕ್ ಮಾಡಿಲ್ಲ?
ಮಾಡಿ ಮಾಡಲ್ಲ ಮಾಡಿ.
8 ತಿಂಗಳಾಯ್ತು, ಅವ್ರಿಗೆ ಬೆಡ್ ಹಾಕ್ಲಿಕ್ಕೆ ಬಿಡ್ಲಿಲ್ವಾ?
ಇಲ್ಲ ಮೇಡಮ್, ಆ ಕಡೆ.
ಕ್ಲಿಯರ್ ಮಾಡಿದೀರಾ ಬಿಲ್ಲು?
ಇಲ್ಲ, ಇಲ್ಲ ಮೇಡಮ್, ಬಿಲ್ ಕ್ಲಿಯರ್ ಮಾಡಿ.
ಇಲ್ಲ, ಇಲ್ಲ, ಬಿಲ್ ಇಷ್ಟಲ್ಲ. ನಾವು ಎಲ್ಲ
KGM
ನಮ್ದು ಎಲ್ಲ ಜಾಯಿಂಟ್ ಇನ್ಸ್ಪೆಕ್ಷನ್ ಆದ್ಮೇಲೆ ಮೇಡಮ್, ಮೇಡಮ್ ನಮ್
ಕಂಪ್ಲೇಂಟ್ ಮಾಡಿದ್ವಿ.
ಅಲ್ಲಿ ನೀವೆಲ್ಲ ಅಲ್ಲಿ ಹೇಳಿದಿರ, ಹೊಲದಾಗ ಹೇಳಿದಿರಲ್ಲ.
ಪಾ, ಇಲ್ಲಿ ಏನಿದೆ ಮಾಡ್ರಿ.
ಏನದೇ?
ಇಲ್ಲಿ ಮಾಡಿ.
ಮಾಡಿಸ್ತೀವಿ ಮೇಡಮ್.
ನೀರ್ ಯಾವಾಗ ಬಿಡ್ತಿದ್ದೀರಾ?
ಬೆಡ್ ತುಂಗಭದ್ರಾ ನೀರು.
ಅಲ್ಲ ಅಲ್ಲಪ್ಪ, ಇವಾಗ ಹೆಂಗ್ ಅಳ್ಳಾಡ್ತಿತ್ತಲ್ಲ, ಇವಾಗ
ಬೆಡ್ ಹಾಕಿಲ್ಲ ಮೇಡಮ್, ಇಲ್ಲ, ನಾವು ಬೆಡ್ ಹಾಕ್ಬೇಕು
ಟ್ಯಾಂಕಿ ಹತ್ರ ಎಲ್ಲ ಹೋಗಿದೆ ಮೇಡಮ್ ಪೈಪ್.
ಬೆಡ್
ಅದು ಮೇಡಮ್ ಕೇಳ್ತಾ ಇರೋದು ಅದನ್ನೇ ಬೆಡ್ ಹಾಕ್ತಾ ಇದನ್ನ ಯಾಕೆ ಅದು
ನೀರ್ ಓಪನ್
ಟೋಟಲ್ ಎಲ್ಲ
ಕೂರ್ಸಿದೀರಾ ಅಂತ ಕೇಳ್ತಾರೆ.
ರೋಡಿಗೆ ಬರುತ್ತೆ ಮೇಡಮ್ ನೀರು.
ಒಂದಾಕು ಹಿಂಗ್ ಮಾಡಿಬಿಟ್ಟಿದ್ದಾರೆ.
ಕೂರಿಸ್ಬೇಕಲ್ವಾ ಅಂತ ಮೇಡಮ್ ಕೇಳ್ತಾರೆ.
ಸುಮ್ಮನೆ ಬೇಡ, ಯಾತಕ್ ನಮ್ಗೆ?
ಸರ್, ನೀರ್ ಬಿಟ್ಟ ತಕ್ಷಣ ಪೈಪ್ ಎಲ್ಲ ಓಪನ್ ಆಗಿ ಸೀದಾ ಊರೊಳಗೆ ಬರುತ್ತೆ ಸರ್, ಚರಂಡಿಗೆಲ್ಲ.
ನಾವು ಹಳ್ಳಿ ಜನ ಯಾವಾದ್ರೂ ಕುಡಿತೀವಿ ಸರ್. ಎಂತ ಸ್ವಚ್ಛ ನೀರನ್ನಾದ್ರೂ ಕುಡಿತೀವಿ, ಯಾವ ನೀರಾದ್ರೂ ಕುಡಿತೀವಿ.
ಇದು ಒಂದೇ ಮಿಸ್ ಆಗಿರೋದು, ಎಲ್ಲ ಕರೆಕ್ಟ್.
ಇಲ್ಲ, ಪಕ್ಕದ ಇನ್ನೊಂದ್ ಐತೆ ಮೇಡಮ್, ಇಲ್ಲೇ ಐತೆ ನಮ್ದು. ನಾವು
ಅಲ್ಲಿ ನೀರ್ ಬರಲ್ಲ ಮೇಡಮ್, ಮೇಲ್ಗಡೆ ಇದಾವೆ, ಅಲ್ಲಿ ನೀರ್ ಬರಲ್ಲ.
ಇಲ್ಲ, ನೀರ್ ಬಿಟ್ಟು
ನೀರ್ ಬರೋದಲ್ಲ ಅಕ್ಕ, ಮಾಡಿದ ಕೆಲಸ ಅಂತ ಹೇಳ್ತಿರೋದು. ನೀರ್ ಸೆಕೆಂಡ್ರಿ ಬರೋದು, ನೀರೆಲ್ಲ ಬಿಟ್ಟಾಗ ಬರ್ತದೆ.
ಟೆಸ್ಟ್ ಮಾಡಿದ್ವಿ ಮೇಡಮ್.
ಇರ್ಲಿ.
ಆರೋ ಫಿಲ್ಟರ್ ವಾಟರ್ ಇದೆಯಲ್ಲ, ಒಂದು 10 ಸಾರಿ ಕಂಪ್ಲೇಂಟ್
ಇಲ್ಲ.
ಹಾ, ಬೇರೆ ಊರಿಗೆ ಹೋಗ್ಬೇಕು, ನೀರಿಲ್ಲ.
ಬೇರೆ ಊರಿಗೆ ಕೂಡ ಕೊಟ್ಟಿದ್ದೀನಿ, ಒಂದು 10 ಟೈಮ್ಸ್ ಕೊಟ್ಟಿದ್ದೀನಿ ಮೇಡಮ್, ಒಂದ್ಸರಿ.
ಇಲ್ಲ ಮೇಡಮ್, ಏನಾಗಿದೆ ಅಂತಂದ್ರೆ
3 ಕಿಲೋಮೀಟರ್ ದೂರ ಹೋಗ್ಬೇಕು ಮೇಡಮ್ ನೀರ್ ತರಕ್ಕೆ, ಫಿಲ್ಟರ್ ನೀರ್ ಬೇಕಂದ್ರೆ.
ನಾನು ಪ್ರತಿ ಒಂದೊಂದು ಮಂತಿಗೆ ನನ್ನ ಫೋಟೋ ಇದಾವೆ ಅವು
ಗಾಡಿ ಇಲ್ಲ ಸರ್, ಹೋಗಕ್ಕಾಗಲ್ಲ.
ಹೇಳ್ರಿ, ಅವ್ರು ಏನೋ ಹೇಳ್ತಾರೆ, ಭಾರಿ ಎಕ್ಸ್ಪ್ಲನೇಷನ್ ಮಾಡ್ತಿದೀವಿ, ಹೇಳ್ರಿ.
ಆರೋ ಪ್ಲಾಂಟ್ ತಿಂಗಳಿಗೊಮ್ಮೆ.
10 ಸಲ ಕಂಪ್ಲೇಂಟ್ ಕೊಡ್ಬೇಕಾದ್ರೆ.
ತಗೋಬರಕ್ ಹಂಗಂತಿ ತಗೋಬರೋದು ಎಷ್ಟು ಕೊಟ್ಟಿರೋದು ಮತ್ತೆ ಕೊಟ್ಟು ಮೇಡಮ್ ನೋಡ್ಲಿ.
ನಮ್ಮಲ್ಲಿ 271.
ನಿಮ್ಗೆ ಕಂಪ್ಲೇಂಟ್
ಮಾಡಿದ್ ಮಾಡ್ಕೊಂಡು ಕುಡಿತೀರಾ? ಯಾಕೆ ಗ್ಲಾಸ್ ಹೊಡಿತೀರಾ?
ಕುಡಿತೀರಾ ನೀವು?
ಆರೋ ಪ್ಲಾಂಟ್
ಇದೆ ಮೇಡಮ್, ಇದಾವೆ.
ರೆಡಿ ಮಾಡ್ಕೊಟ್ಟಾದ್ಮೇಲೆ
ಇದೆ ಮೇಡಮ್, ಇದಾವೆ.
271ರಲ್ಲಿ 253
ಟೋಟಲ್ 218,
271 18 ಮಾತ್ರ ನಾಲ್ಕಲ್ಲಿ.
ಏ ತಮ್ಮ, ಈ ಕಡೆ ಬಾರ್ಲಿ.
ಬೋರ್ವೆಲ್ ಅಲ್ಲಿ
ನಾನ್ ಬಂದ ಮೇಲೆ, ನಾನ್ ಬಂದು 3 ಮಂತ್ಸ್ ಆಗಿದೆ. ಈಗ ತುಂಗಭದ್ರಾ ನೀರ್ ಬರ್ತೀವಿ ಮೇಡಮ್, ಈಗ ತುಂಗಭದ್ರಾ ನೀರ್ ಬರ್ತಾ ಇದೆ ಮೇಡಮ್.
ಏ, ಸುಮ್ಮನೆ ನಿಂತ್ಕೊಳಪ್ಪ.
ಅಲ್ಲಿ ತನಕ ನೀವು ಕೊಡೋದೇ
ನಾನು ಹೋಗ್ಬೇಕಂತ ಮುಂದಕ್ಕೆ.
ಸರ್,
ಫೋಟೋ ಯಾರು ತೆಗಿತಾರೆ?
ನೀವು ಆರ್ಒ ನೀರ್ ಕೊಟ್ರೆ ಅವ್ರು ಅದು ಕುಡಿಯೋದಿಲ್ವಾ?
ನಮ್ಮೂರ ಫಿಲ್ಟರ್ ನೀರು ಹೋಗಿ ಎಷ್ಟು ದಿನ ಆಗತ್ತೆ, ಅದು ರೆಡಿ ಮಾಡಿಸ್ಲಿಲ್ಲ. ಯೂಸ್ ಮಾಡ್ಲಿಲ್ಲ ಅಂದ್ರೆ ಕೆಟ್ಟೋಗುತ್ತೆ, ಮೆಂಬ್ರೇನು ಬ್ಲಾಕ್ ಆಗುತ್ತೆ.
ಎಲ್ಲಿ ಕುಡಿತಾ ಇಲ್ಲ? ಹಳ್ಳಿ ಜನರನ್ನೆಲ್ಲ ಸೇರ್ಸಿ ಕೇಳೋಣ ಇವಾಗ. ನೀವು ಸತ್ಯ, ಅವ್ರ ಸತ್ಯ ಗೊತ್ತಾಗುತ್ತೆ. ಅವ್ರನ್ನ ಸೇರ್ಸೋಣ ನಡೀರಿ. ನೀವು ಹೇಳ್ರಿ, ಅವರು ಹೇಳ್ರಿ, ಅವಾಗ ಗೊತ್ತಾಗುತ್ತೆ ಸತ್ಯ ಸತ್ಯ ಅಂತ. ನೀವು ಸುಳ್ಳು ಹೇಳ್ಬಾರ್ದ್ರಿ. ಎಲ್ಲ ರೆಡಿ ಮಾಡಿಸ್ರಿ. ಅವ್ರು ನಮ್ಮ ಯಾರಿಗ್ ಗೊತ್ತೈತಿದು? ನೀವು ಅವ್ರಿಗೆ ಗೊತ್ತಾ? ಯಾರಿಗ್
ರೆಡಿ ಮಾಡ್ಸಕ್ಕೆ.
ನಾನಿಲ್ಲಾಂದ್ರೆ DC ಅವ್ರಿಗೆ ಹೇಳ್ತೀನಿ, ಇದು ಈ ತರ ಆಗ್ಬಾರ್ದು.
ಸ್ವಲ್ಪ ನೀನು ಚೂರಿಂದ ಬಸ್. ಈಗ ಮುಂದಕ್ಕೆ ಹೋಗ್ಬೇಕು.
ಆಯ್ತು, ಬಾರವ್ವ ಬಾರವ್ವ.
ಎಲ್ಲರೂ ಮಹಿಳಾ ಆಯೋಗದ ಅಧ್ಯಕ್ಷೆ ಮಹಾಲಕ್ಷ್ಮಿ, ನಿಮ್ಮ ಮನೆ ಮಗಳಾಗಿ ನಿಮ್ ಜೊತೆ ನಿಂತ್ಕೊಂಡಿರ್ತೀನಿ ಅಂತ ಹೇಳೋದಕ್ಕೆ. ಮೊನ್ನೆದು ಎಲ್ಲ ಆಗುದು ಒಳ್ಳೇದಕ್ಕೆ, ಆಯ್ತಾ? ಈಗ ನಮ್ಮ ಪತ್ರಿಕಾ ಉದ್ಯಮದವರು ಪತ್ರಿಕಾ ವರದಿಯನ್ನ ಮಾಡಿರಲಿಲ್ಲ ಅಂದ್ರೆ, ನಾನು ಆ ಪೇಪರ್ ನೋಡಿರ್ಲಿಲ್ಲ ಅಂತಿದ್ರೆ, ಆ ಪೇಪರ್ ತಗೊಂಡು ನಾನು ನಮ್ಮ ಟೀಮ್ ಒಬ್ಬ ಕ್ಲಿಯರ್ ಹೇಳಿದೆ. ಇದಕ್ಕೆ ನಿನ್ನೆ ಬಿಜಾಪುರದಿಂದ ಬಂದೆ, ನೆಕ್ಸ್ಟ್ ಮಾರನೇ ದಿನಾನೇ ಅಲ್ಲಿ ಹೋಗ್ಬೇಕು ಅಂತ ಹೇಳಿದ್ವಿ. ಎಲ್ಲಾ ಜಿಲ್ಲಾಧಿಕಾರಿ, ಎಲ್ಲಾ ಆಫೀಸರ್ಸ್ ಬರಕ್ ಹೇಳಿದ್ದೀನಿ, ಎಲ್ಲರೂ ಬಂದಿದ್ದಾರೆ. ಹೆಚ್ಚಿಗೆ ಮಾತಾಡಿದೆ, ನಾನೆಲ್ಲ ನೋಡ್ ಬಂದೆ. ಯಾರು ವಯಸ್ಸು ಮಕ್ಕಳು, ಋತುಮತಿಯಾದಂತ ಮಕ್ಕಳು, ಯಾರು ಹಾಸ್ಟೆಲ್ ಅಲ್ಲಿ ಓದ್ತಾ ಇರೋ ಮಕ್ಕಳು ಇಲ್ಲಿ ಬಂದು ಉಳ್ಕೊಳಕ್ಕೆ ತಯಾರಿಲ್ಲ. ತಾಯಿಗಳು ಇಲ್ಲಿ ಕೊಟ್ಟಿರೋ ಹೆಣ್ಮಕ್ಳು ಯಾರು ನಿಮ್ಮ ಮನೆಗೆ ಬಂದು ಉಳ್ಕೊಳಕ್ ರೆಡಿ ಇಲ್ಲ. ಯಾಕಂದ್ರೆ ಸ್ನಾನದ ವ್ಯವಸ್ಥೆ ಇಲ್ಲ, ಶೌಚಾಲಯದ ವ್ಯವಸ್ಥೆ ಇಲ್ಲ. ಬೆಟ್ಟದ ಕೆಳಗಡೆ ಏನೋ ಬಾತ್ರೂಮ್ ಮಾಡಿದಾರಂತೆ, ಅಲ್ಲಿ ಚಳಿ ಬರ್ತವೆ. ಬಟ್ ಯಾರು ಇಲ್ಲಿಂದ ಹೋಗಿ ಅಲ್ಲಿ ಸ್ನಾನ ಮಾಡ್ಕೊಂಡು ಬರಕ್ ಸಾಧ್ಯ ಇಲ್ಲ. ಮೊದಲ್ಗೆ ಇದು ಇತ್ಯರ್ಥ ಕೋರ್ಟಲ್ ಇದೆ. ಅದು ಮೂರ್ ಕಡೆ ಎಲ್ಲ ಗೊಲ್ಲರಹಟ್ಟಿ ನಿಮ್ ಪರನೇ ಆಗಿದೆ. ಜೂನ್ 14ಕ್ಕೆ ಸಹ ಅದು ಮೇ 14ಕ್ಕೆ, ಜೂನ್ 14ಕ್ಕೆ ಮತ್ತೆ ಜಡ್ಜ್ಮೆಂಟ್ ಇದೆ. 99.9% ಅದು ನಿಮ್ ಕಡೆನೇ ಆಗುತ್ತೆ. ಅದು ಬಂದಿದ್ ಮರು ದಿವಸನೇ ಎಲ್ಲ ಕಾಮಗಾರಿ ಚಾಲು ಆಗುತ್ತೆ. ಅದು ಒಂದ್ ಕಡೆ. ಎರಡನೇದು, ಇದು ಮೂಲಭೂತ ಸೌಕರ್ಯ ಯಾರು ಯಾರಿಗೂ ಇಲ್ಲ ಅಂತ ಹೇಳೋಂಗಿಲ್ಲ. ನಾಳೆನೆ ಜಿಲ್ಲಾಡಳಿತದವರು ಎಲ್ಲ ಮೊಬೈಲ್ ಶೌಚಾಲಯನ ಪ್ರತಿ ಮನೆಗೂ ನಿರ್ಮಾಣ ಮಾಡ್ಕೊಡ್ಲೇಬೇಕು. ಇದು ಜಿಲ್ಲಾ ಯಾವ ಹೆಣ್ಣು ಮಗಳು ಸೀರೆ ಕಟ್ಕೊಂಡು ಸ್ನಾನ ಮಾಡೋ ಅವಶ್ಯಕತೆ ಇಲ್ಲ. ಆತರ ಅದು ನಮ್ಮ ಒಂದು ಭಾರತ ದೇಶದಲ್ಲಿ, ಅದು ನಮ್ಮ ಕರ್ನಾಟಕದಲ್ಲಿ ಈ ತರ ವ್ಯವಸ್ಥೆ ಇದೆ ಅಂತಂದ್ರೆ ಯಾರು ಒಪ್ಪಕ್ ಸಾಧ್ಯನೇ ಇಲ್ಲ. ನಮ್ ಬೆಳಕಿಗೆ ಬಂದಿದೆ. ನಾನು ಮೊನ್ನೆ ಆ ನ್ಯೂಸ್ ಪೇಪರ್ ವಿಜಯವಾಣಿ ಅವ್ರು ಕವರ್ ಮಾಡಿದ್ರು ಅನ್ಸುತ್ತೆ ಇದನ್ನ. ಆ ಪೇಪರ್ ನಾನು ನೋಡಿದೆ ಆಕ್ಚುಲಿ. ಆ ತರ ವ್ಯವಸ್ಥೆ ಬೇಡ. ನಾಳೆನೆ ಜಿಲ್ಲಾಡಳಿತ ಇದರಿಂದ ನಮ್ಮ ಪಂಚಾಯತಿ, ನಮ್ಮ EO, tahsildar ಎಲ್ಲರೂ ಇದ್ದಾರೆ. ನಾನು DC ಅವ್ರಿಗೂ ಮಾತಾಡ್ತೀನಿ. ಎಲ್ಲಿವರೆಗೂ ಇದು ಇತ್ಯರ್ಥ ಆಗಲ್ವೋ ಅಲ್ಲಿವರೆಗೂ ಹೆಣ್ಮಕ್ಳಿಗೆ ಗೌರವದಿಂದ ಸ್ನಾನ ಮಾಡಿಕೊಡುವಂತ ವ್ಯವಸ್ಥೆಯನ್ನ ನೀವೆಲ್ಲ ಮಾಡ್ಕೊಡ್ಬೇಕು. ಅಧಿಕಾರದಿಂದ, ಸರ್ಕಾರದಿಂದ ನೀವು ಮಾಡ್ಕೊಡ್ಬೇಕು, ಮಾಡ್ಕೊಡ್ತಾರೆ. ಎರಡನೇದು, ಲೈಟ್ಗಳಿಲ್ಲ. ನಾಳೆನೆ ಲೈಟ್ಗಳು ಹಾಕ್ಸ್ಬೇಕು.
ಇದೆ ಮೇಡಮ್, ಪಂಚಾಯತ್ ಲೈಟ್ ಇದೆ.
ಜನ ಜನರ ಮಾತು ಒಪ್ಕೋಬೇಕ, ನಿಮ್ ಮಾತು ಒಪ್ಕೋಬೇಕ?
ಪಂಚಾಯತ್ ಲೈಟ್ ಇದೆ.
ನಾನು ಊರಿಗೆ ಬಂದಿದ್ದೀನಿ ತಾನೆ, ಊರ್ನವ್ರ ಸತ್ಯನ ನಿಮ್ ಸತ್ಯನ?
ಅಲ್ಲ, ಡೂಮ್ ಲೈಟ್ ಹಾಕ್ಸಿಲ್ಲ ಇಲ್ಲ ಅಷ್ಟೇ. ಲೈಟ್ ಇದಾವೆ, ಚಿಕ್ಕ ಲೈಟ್. ಡೂಮ್ ಲೈಟ್ ಹಾಕಿಲ್ಲ, ಹಾಕ್ತಿವಿ ಒಂದ್ ಸ್ವಲ್ಪ ಬಿಡ್ರಿ ನಮ್ಗೂ.
ಆಯ್ತ, ಹಾಕ್ರಪ್ಪ, ಯಾಕಂದ್ರೆ ಕೂತ್ಕೊಳ್ಳೋ.
ಲೈಟ್ ಹಾಕ್ಸಿಲ್ಲ ಅಲ್ಲ, ಹೇಳ್ತಾ ಇದ್ದೀರಲ್ಲ, ಲೈಟ್ ಇದಾವೆ.
ಹೇಳು ಹೇಳು ಅಂತೀರ. ಏನಮ್ಮ?
ಇರ್ಲಿ, ಹೇಳಿ ಹೇಳಿ ಹೇಳಿ, ಅಲ್ಲಿ ಹೇಳಿ, ಅವಕಾಶ ಕೊಡಿ.
ಮೇಡಮ್ ಮಾತಾಡ್ತಾ ಉಂಟೆ.
ಆಯ್ತಪ್ಪ, ಏನ್ ಗೊತ್ತಾ, ನಾನು ಹೇಳ್ತೀನಿ. ಯಾರು ಅಬ್ಜೆಕ್ಷನ್ ಬೆಳಕಿಗೆ ಅಬ್ಜೆಕ್ಷನ್ ಮಾಡ್ತಾರೆ?
ಲೈಟಿಗೂ ಮಾಡಿದ್ದಾರೆ ಮೇಡಮ್.
ಅಲ್ಲಪ್ಪ, ಆಯ್ತು, ಒಂದ್ ಕೆಲಸ ಮಾಡ ನೋಡ್ರಿ. ಇಲ್ಲೆಲ್ಲ ಕರಡಿ ಇರೋ ಜಾಗ ಆಯ್ತಾ? ಹುಳ ಉತ್ರೆ ಹಾವು ಎಲ್ಲ ಇರ್ತದೆ. ಜಮೀನ್ ಮೇಲೆ ಇತ್ಯರ್ಥ ಅದ್ ಆಗ್ತೈತೆ, ಬಟ್ ಮೂಲಭೂತ ಸೌಕರ್ಯ ಯಾರು ಇಲ್ಲ ಅಂತ ಹೇಳಂಗಿಲ್ಲ. ಇಲ್ಲಿ ಬಾವಿ ಇದೆ, ಬಾವಿ ಸಾರ್ವಜನಿಕ, ಸ್ವಾರ್ಥ ಅಲ್ಲ. ಯಾವ್ದು ಯಾವ ಜಮೀನ್ದಾರ ಇದ್ರೆ ಹಿಂದೆ ಜಾಗದಲ್ಲಿ ಬಾವಿ ಇದ್ರು ನಿಮ್ದಿಲ್ಲ, ಸಾರ್ವಜನಿಕ ಅದು. ಫಸ್ಟ್ ಆ ಬಾವಿ ಮಾಡಿ ಕುಡಿಯೋ ನೀರಿನ ವ್ಯವಸ್ಥೆ ಅವ್ರು ಬೇಕಾದ್ರೆ ಉಪಯೋಗ ಮಾಡ್ಕೊಳ್ಳಿ, ಮುಚ್ಚಾಕ್ಬಾರ್ದು. ನಾಳೆ ಜಮೀನ್ ಯಾರಿಗಾಗುತ್ತೆ ಅದು ಹೋಗ್ಲಿ, ನಾವಿಲ್ಲ ಅಂತ ಹೇಳಲ್ಲ. ಬಟ್ ಆದ್ರೆ ಬಾವಿ ಇಂಥವೆಲ್ಲ ಸಾರ್ವಜನಿಕ ಒಂದ್ ತಿಳ್ಕೋಬೇಕು, ಗೊತ್ತಾಯ್ತಾ? ಮೊದಲು ಇಲ್ಲಿ ಮತ್ತೆ ನೀರಿನ ವ್ಯವಸ್ಥೆ ಇದೆ ಅಲ್ಲ, ಕುಡಿಯೋ ನೀರಿನ ವ್ಯವಸ್ಥೆ ಇದೆ. 16ನೇ ತಾರೀಕು ಜಡ್ಜ್ಮೆಂಟ್ ಬಂದಿದ ನಂತರ ನಿಮ್ ಇದ್ರೊಳಗಡೆ ಅಂಗನವಾಡಿನೂ ಆಗತ್ತೆ. ನಿಮ್ಗೆ ಏನೇನೆಲ್ಲ ಸೌಕರ್ಯ ಬರ್ಬೇಕು ಅದನ್ನೆಲ್ಲ ಖಂಡಿತವಾಗ್ಲೂ ಸರ್ಕಾರದಿಂದ ಮಾಡ್ತಾರೆ. ಹಕ್ಕುಪತ್ರಗಳನ್ನ ಇಮ್ಮಿಡಿಯೇಟ್ಲಿ ನಿಮಗೆ ಕೊಡುವಂತ ವ್ಯವಸ್ಥೆ ಜಿಲ್ಲಾಧಿಕಾರಿ ಕಚೇರಿ ಅಧಿಕಾರಿಗಳು ಖಂಡಿತವಾಗ್ಲೂ. ಜೂನ್ 16ಕ್ಕೆ ಕೋರ್ಟಲ್ಲಿ ಇದೆ ಅಲ್ಲ, ಹೈಕೋರ್ಟ್ ಅಲ್ಲಿ ಇದೆ.
ಏರ್ಪೋರ್ಟ್ ಇಲ್ಲ.
ಆ ಜಡ್ಜ್ಮೆಂಟ್ ಬಂದಿದ ತಕ್ಷಣ ನಿಮಗೆ ನಿಮ್ದು ಏನೇನಿದೆ ಎಲ್ಲವನ್ನು, ಯಾಕಂದ್ರೆ ನಾನು ಇಲ್ಲಿ ತನಕ ಬಂದಿದ್ದೀನಿ ಅಂದ್ರೆ ನಾವು ಎಲ್ಲವನ್ನ ಫಾಲೋ ಮಾಡ್ತೀವಿ ನಾವು. ಯಾಕಂದ್ರೆ ಇವ್ರು ನಮ್ಗೆ ರಿಪೋರ್ಟ್ ಇವ್ರು ಮಾಡೇ ನಮ್ಗೆ ರಿಪೋರ್ಟ್ ಕೊಡ್ಬೇಕ್ರಿ. ಇವ್ರು ರಿಪೋರ್ಟ್ ಕೊಟ್ಟಿದ್ದನ್ನ ನಾವು ನಮ್ಗೆ ಅಕಸ್ಮಾತ್ ಇವ್ರು ರಿಪೋರ್ಟ್ ಕೊಡ್ಲಿಲ್ಲ ಅಂತಂದ್ರೆ ನಾವು ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತೆ ಘನ ಸರ್ಕಾರಕ್ಕೆ ನಾವು ಬರೆದು ಇಲ್ಲಿ ಸಮಸ್ಯೆಯನ್ನ ಫಸ್ಟ್ ನಾಳೆಯಿಂದಾನೆ
ಏ, ಒಂದ್ ನಿಮಿಷ ಸುಮ್ ಕೇಳ್ರಿ.
ಬೇರೆ ಮಾತಾಡ್ಬೇಕಪ್ಪ.
ಮೊದಲಿಗೆ ಫಸ್ಟ್ ನಾಳೆ ಎಲ್ಲರ ಮನೆ ಒಳಗಡೆನು ಸ್ನಾನದ್ದು ಮೊಬೈಲ್ ಶೌಚಾಲಯ, ಅವ್ರಿಗೆ ಯಾವ್ದು ತೊಂದರೆ ಆಗ್ಕೊಡುದು ಇನ್ಸ್ಟಾಲ್ ಮಾಡ್ತಾರೆ, ಮಾಡ್ಲೇಬೇಕು. ನಿಮ್ ಮಕ್ಕಳು, ಹೆಣ್ಮಕ್ಳು, ನೀವೆಲ್ಲ ಮಹಿಳೆಯರು ಭಯದಿಂದ ನೀವು ಸ್ನಾನ ಮಾಡ್ಕೊಳ್ಳಿ. ಸೀರೆ ಕಟ್ಕೊಂಡು ಒಬ್ರಿಗೊಬ್ರು ಮಾಡ್ಕೊಂಡು ಮಕ್ಕಳು ಹಾಸ್ಟೆಲ್ ಇಂದ ಬಂದು ಒಂದಿನ ಆ ತರ ವ್ಯವಸ್ಥೆ ಬೇಡ ತಾಯಿ, ಆಯ್ತಾ? ಮತ್ತಿನ್ನೇನವ, ಇನ್ನೇನಾರು ಇದೆಯಾ?
ಅಲ್ವಾ? ನೀವು 14 ದಿವಸ ವೇಟ್ ಮಾಡ್ಬೇಕು, ಕೋರ್ಟ್ ತೀರ್ಮಾನ ಆಗ್ಬೇಕಲ್ವಾ? ಇದು ಹೆಂಗಂದ್ರೆ ಎಳ್ಕೊಂಡು ಹೋಗಕ್ ಆಗಲ್ಲ, ಕಡ್ಡಿ ಮುಂದಾಗಬೇಕು, ಹೌದಲ್ಲ? ನಿಮ್ ದೇವ್ರು ನಿಮ್ ಜೊತೆ ಇರ್ತಾನೆ ಅನ್ನೋ ನಂಬಿಕೆ ಇರ್ಲಿ ನಿಮ್ಗೆ. ಎಲ್ಲದಕ್ಕಿಂತ ದೊಡ್ಡದು ನ್ಯಾಯಾಲಯ. ನ್ಯಾಯಾಲಯ ತೀರ್ಪು ಪ್ರಕಾರ ನಾವೆಲ್ಲ ನಡ್ಕೊಂಡು ಹೋಗೋಣ, ಆಯ್ತಾ? ಇವಾಗ ನಾಳೆ ಈ ಮಟ್ಟಕ್ಕೆ, ನಾಳೆ ಏನು ಶೌಚಾಲಯಗಳು ನಿಮ್ ಮನೆ ಹತ್ರ ಇರ್ಬೇಕು. ಯಾರು ಅದನ್ನ ತಡೆಯೋ ಆಗೋದಿಲ್ಲ, ತಡೆಯೋಕ್ ಆಗೋದಿಲ್ಲ, ಆಯ್ತಾ? ಇದು ಯಾರ ಹಕ್ಕು? ಇದು ನಮ್ಮ ಬೇಸಿಕ್ ಅಂದ್ರೆ ನಮಗ್ ಕೊಡ ನಮ್ದು ಮೂಲಭೂತ ಹಕ್ಕು ಇದು. ಕುಡಿಯೋ ನೀರು, ಶೌಚಾಲಯ, ತಲೆ ಮೇಲೆ ಒಂದ್ ಸೂರು, ಇದೆಲ್ಲ ಯಾರು ಕಿತ್ಕೊಳ್ಳಂಗ ಆಗುದಿಲ್ಲ. ಆ ತರ ಏನಾದ್ರು ಮಾಡಿದ್ರೆ ಅವ್ರನ್ನ ಜೈಲಿಗೆ ಹಾಕ್ತಾರೆ, ಗೊತ್ತಾಯ್ತಾ? ದೇವ್ರು ನಿಮ್ ಜೊತೆ ಇರ್ತಾನವ. ಒಂದ್ ಎಲ್ಲರಿಗೂ ಹೇಳ್ತೀನಿ ಕೇಳಿ, ನಮ್ ಗೊಲ್ಲರಟ್ಟಿ ಹೆಣ್ಮಕ್ಳು ಎಲ್ರಿಗೂ. ನಮ್ ಇದು ಕೊರಟಗೆರೆಯಲ್ಲಿ ಬಿಸಾಡಹಳ್ಳಿ ಅಂತ ಒಂದು ಊರು, ನಿಮ್ಗೂ ಗೊತ್ತಿರ್ಬೋದು, ಅದು ಗೊಲ್ಲರಟ್ಟಿನೇ. ನೀವು ಮಾಡ್ತೀರೇನೋ ನನಗೆ ಗೊತ್ತಿಲ್ಲ. ಬಾಣಂತಿಯರೆಲ್ಲ ಆದ್ರೆ ಊರಿಂದ ಹೊರಗೆ ಮಾಡ್ತೀರಾ ನೀವು? ಈಗಲೂ ಮಾಡ್ತೀರಾ?
10% ಇರ್ಬೋದು ಮೇಡಮ್ ಎಲ್ಲ.
ನೀವ್ ಹಂಗೆಲ್ಲ ಮಾಡಿದ್ರೆ ನಾ ಬರೋದಿಲ್ಲವಾ?
ಇಲ್ಲ ಮೇಡಮ್, ಮಾತಾಡೋಂಗಿಲ್ಲ, ಜಾಸ್ತಿ ಇಲ್ಲ ಮೇಡಮ್.
ಒಂದ್ ನಿಮಿಷ. ಫಸ್ಟ್ ನೀವು ಹೆಣ್ಮಕ್ಳು ಬದಲಾಗ್ರಿ, ಗಂಡಸ್ ಮಕ್ಳು ಬದಲಾಗ್ತಾರೆ. ನಾನ್ ನಿಮ್ಗೆಲ್ಲ ಒಂದ್ ಮಾತು ಹೇಳ್ತೀನಿ ನೋಡ್ರಿ. ಭಗವಂತ ನಿಮ್ ದೇವ್ರು ಯಾವತ್ತಾದ್ರೂ ಬಂದು ಹೇಳಿದಾನ, ಏ ಬಾರವ ಇಲ್ಲಿ ಲಕ್ಕವ ಬಾರವ, ನೀನು ನೀನ್ ಋತುಮತಿ ಆದ್ರೆ, ನೀನು ಹೊರಗಡೆ ಆದ್ರೆ ನೀನ್ ನನ್ನ ಹತ್ರ ಬರ್ಬೇಡ ಅಂತ ದೇವ್ರು ಹೇಳಿದಾನ? ಹೇಳೋಣ? ಯಾರು ಹೇಳಿರೋದು? ನೀವು ಮಾಡ್ಕೊಂಡಿರೋದು. ದೇವ್ರಿಗೆ ಯಾವತ್ತೂ ಇದೆಲ್ಲ ಇಲ್ಲ. ತಾಯಿ, ನೀನ್ ಹೆಣ್ಮಗಳು ಮುಟ್ಟಾದ್ರೆ ಮನೆಯಲ್ಲೆಲ್ಲ ಸಡಗರ, ಹೌದಲ್ಲ? ಊರಿಗೆಲ್ಲ ಕರೆದು ಊಟ ಹಾಕ್ತೀವಿ. ಏನಕ್ಕೆ? ಮುಟ್ಟಾದ್ರೆ ತಾಯಿ ಪ್ರಕೃತಿ ಅಂದ್ರೆ ನಮ್ಮ ಮನುಷ್ಯ ಸಂಕುಲನ ಬೆಳೆಸ್ತಾಳೆ ಅಂತ. ಅದಕ್ಕೆ ಯಾವ್ದು ಮಡಿ? ಏನ್ ಮಡಿ ಐತೆ ಅದಕ್ಕೆ? ಮುಟ್ಟಿಲ್ಲ ಏನಂತೀವಿ ನಾವು? ಅವಳಿಗೆ ಬೈತೀವಿ. ಆ ಮುಟ್ಟಾದ್ರೆ ಸರಿ ಇಲ್ಲ ಅಂತೀರ. ಯಾವ ನ್ಯಾಯ ಇದು? ಸ್ವಲ್ಪ ಆಲೋಚನೆ ಮಾಡ್ಬೇಕಲ್ವ ನೀವೆಲ್ಲರೂ? ಇದಿಲ್ಲ ಅಂದ್ರೆ ಏನೂ ಇಲ್ಲ. ಇದಿಲ್ಲ ಅಂದ್ರೆ ಇವರೆಲ್ಲ ಊಟ, ಇವರೆಲ್ಲ ಗಂಡ್ಸ್ ಮಕ್ಳು. ಮತ್ ನೀವು ಯಾಕೆ ಹಿಂಗಾಡ್ತೀರಾ ಹೆಣ್ಮಕ್ಳು?